Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನನ್ನ ಹಸ್ಬೆಂಡು, ಇದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನನ್ನ ಹಸ್ಬೆಂಡು ಟೀ ಕೇಳಿದ್ರು. ಸೊ ಟೀ ಮಾಡಿಕೊಟ್ಟೆ. ನೆಕ್ಸ್ಟು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ವ್ಲಾಗ್ ಇದ್ದು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ನಾನು ಟೊಮೆಟೊ ಬಾತ್ನ ಎರಡು ಥರ ಮಾಡ್ತೀನಿ ಗೈಸ್. ಒಂದು ರುಬ್ಬಿಟ್ಟು ಮಾಡ್ತೀನಿ, ಇನ್ನೊಂದು ವಿತೌಟ್ ಮಸಾಲೆ ಮಾಡಿರ್ತೀನಿ. ಸೊ ಎರಡು ತುಂಬ ಚೆನ್ನಾಗಿರುತ್ತೆ. ಸೊ ನಂಗೆ ರುಬ್ಬಿ ಮಾಡಿದಾಗ ತುಂಬ ಇಷ್ಟ ಆಗುತ್ತೆ, ಟೇಸ್ಟ್ ಕೂಡ ಅಷ್ಟೇ ಸಕ್ಕತ್ತಾಗಿರುತ್ತೆ ತಿನ್ನೋದಕ್ಕೂ. ಸೊ ನಾನು ಯಾವಾಗಲೂ ರುಬ್ಬಿಟ್ಟೆ ಮಾಡೋದು. ಟೈಮ್ ಇಲ್ಲದೆ ಇದ್ದಾಗ ಮಾತ್ರ ಹಾಗೇನೆ ಸ್ಪೈಸಸ್ ಎಲ್ಲ ಹಾಗಾಗಿ ಹಾಕಿ ಹಾಗೆ ಮಾಡ್ತೀನಿ. ಸೊ ನೆಕ್ಸ್ಟ್ ನೋಡಿ, ನನ್ನ ಮಗ ಟಿವಿ ನೋಡ್ತಾ ಇದ್ದಾನೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವ್ನು video ಮಾಡಬೇಡ ಅಂತ ಹೇಳ್ತಾ ಇರ್ತಾನೆ ಯಾವಾಗಲೂ ನನಗೆ, ಅವ್ನು video ಮಾಡೋಕ್ಕೆ ಹೋದಾಗ.
ಬರೀ ಇಂಥದೆಯಾ?
ಸೊ ನಾನು ನನ್ನ ಮಗ ಇಲ್ಲಿ ಕಿತ್ತಾಡ್ತಾ ಇದ್ದೀವಿ. ನೆಕ್ಸ್ಟ್ ನೋಡಿ, ಅವನು ಹೋಮ್ವರ್ಕ್ ಬರ್ಕೋತಾ ಇದ್ದಾನೆ. ಅವ್ನ ಪ್ರೀತಿಯಿಂದ ನನಗೊಂದ್ಮೇಲೆ ಲವ್ ಜಾಸ್ತಿ ಆದಾಗ ಈ ಥರ ಭಾಷೆಯಲ್ಲಿ ಮಾತಾಡ್ತಾನೆ. ಹೋಮ್ವರ್ಕ್ ಎಲ್ಲ ಬರೀತಾ ಇದ್ದಾನೆ. ನಾಳೆ ಮಂಡೇ ಅಲ್ವಾ, ಸೊ ಅದಕ್ಕೆಲ್ಲ ಬರೀತಾ ಅವನೇ. ಸೊ ನೆಕ್ಸ್ಟು ನಾನು ರೂಮೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಗೈಸ್. ಕೆಲಸ ಕೆಲಸ ಕೆಲಸ, ಯಾವಾಗಲೂ ಬರೀ ಕೆಲಸನೇ ಆಗೋಗ್ಬಿಟ್ಟಿದೆ. ಹೆಣ್ಮಕ್ಳು ಜೀವನನೇ ಎಷ್ಟು ಕೆಲಸ ಮಾಡು, ಅದು ಮಾಡು, ಇದು ಮಾಡು, ಮಕ್ಕಳು ನೋಡ್ಕೊ, ಇದೇ ಆಗೋಗಿದೆ. ಏನು ಮಾಡೋದು, ಮಾಡಲೇಬೇಕಲ್ವಾ. ಸೊ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ರೂಮೆಲ್ಲ ಕ್ಲೀನ್ ಆಯಿತು. ನೆಕ್ಸ್ಟ್ ಹಾಗೆ ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲೂ ಕಸ ಗುಡಿಸ್ಕೊತಾ ಇದ್ದೀನಿ. ನಮಗೂ ಬೆಳಗಿಂದ ಸಾಯಂಕಾಲವರೆಗೂ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿರುತ್ತೆ. ಯಾರಿಗಪ್ಪ ಬೇಕು ಈ ಕೆಲಸ ಜೀವನ ಅಂತ ಅನಿಸುತ್ತೆ ಒಂದು ಸೆಕೆಂಡು. ಬಟ್ ಏನು ಮಾಡೋದು, ವಿಧಿ ಇಲ್ವೇ, ಮಾಡಲೇಬೇಕಲ್ವೇ, ಅದಕ್ಕೆ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟು ನಾನು ಕೆಲಸ ಎಲ್ಲ ಮುಗಿಸಿ ರೆಡಿ ಆದೆ. ಸ್ನಾನ ಫ್ರೆಶ್ ಅಪ್ ಎಲ್ಲ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಆದೆ. ಸೊ ರೆಡಿಯಾಗಿ ಡ್ರ್ಯಾಗನ್ ಫ್ರೂಟ್ ಇತ್ತು. ನಮ್ಮ ಮನೇಲಿ ತಿನ್ನಲ್ಲ ಡ್ರ್ಯಾಗನ್ ಫ್ರೂಟು. ಸೊ ನನ್ನ ಹಸ್ಬೆಂಡ್ ತೊಗೊಬಂದು ತೊಗೊಬಂದು ಇಡ್ತಾರೆ ತಿನ್ನಿ ಅಂತ. ನಮಗೆ ಇಷ್ಟ ಆಗಲ್ಲ ಅದು, ನನಗೂ ನನ್ನ ಮಗನಿಗೂ ಇಷ್ಟ ಆಗಲ್ಲ. ಅದು ಆಲ್ರೆಡಿ ಹಣ್ಣಾಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಜ್ಯೂಸ್ ಮಾಡ್ತಾಯಿದ್ದೀನಿ. ವೇಸ್ಟ್ ಮಾಡಿದ್ರೆ ಬೈತಾರೆ, ಅದಕ್ಕೆ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಡ್ರ್ಯಾಗನ್ ಫ್ರೂಟು ಬರೀ ಡ್ರ್ಯಾಗನ್ ಫ್ರೂಟು ಜ್ಯೂಸ್ ಆದರೆ ಇಷ್ಟ ಆಗಲ್ಲ, ಚೆನ್ನಾಗಿರಲ್ಲ ಅಂತೇಳಿ ಅದಕ್ಕೆ ನಾನು ಆಪಲ್ ಕೂಡ ಹಾಕ್ಕೊತೀನಿ.
ಸೊ ನಾನು ಆಲ್ಮೋಸ್ಟ್ ಜ್ಯೂಸ್ ಎಲ್ಲ ಮಾಡಿದಾಗ ಸಕ್ಕರೆನ ತುಂಬ ಅವಾಯ್ಡ್ ಮಾಡ್ತೀನಿ. ಸಕ್ಕರೆ ಬದಲು ಹನಿ ಹಾಕ್ಕೋತೀನಿ, ಅದಿಲ್ಲ ಅಂದರೆ ಕಲ್ಲು ಸಕ್ಕರೆ ಹಾಕ್ಕೋತೀನಿ. ಮಕ್ಳಿಗೆ ಜಾಸ್ತಿ ಸಕ್ಕರೆಗಳನ್ನೆಲ್ಲ ಕೊಡಬೇಡಿ, ಹೆಲ್ತ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಮಕ್ಳುಗಳು ತುಂಬ ಹಠ ಮಾಡ್ತಾರೆ, ಬಿಸ್ಕೆಟ್ಸು ಚಾಕ್ಲೇಟ್ಸು ಅದು ಇದು ಬೇಕು ಅಂತೇಳಿ. ಸೊ ಪೇರೆಂಟ್ಸ್ ಆದಂಥ ನಾವು ಕೊಡಿಸ್ಬಿಡ್ತೀವಿ. ಸೊ ಮುಂದೆ ಅವ್ರು ಸಫರ್ ಪಡೋದು ನಾವೇ ಕಣ್ಣಾರೆ ನೋಡಬೇಕು. ಸೊ ಪ್ಲೀಸ್ ಅವಾಯ್ಡ್ ಮಾಡಿ ಜಂಕ್ ಫುಡ್ನಾಗಲಿ ಮತ್ತು ಹೊರ್ಗಡೆ ಸಿಗೋವಂಥ ಪ್ಯಾಕೆಟ್ ಜ್ಯೂಸ್ಗಳನ್ನಾಗಲಿ ಪ್ಲೀಸ್ ಅವಾಯ್ಡ್ ಮಾಡಿ. ಮನೆಯಲ್ಲೇ ಆದಷ್ಟು ಮಾಡಿಕೊಡಿ, ಅವರು ಹೆಲ್ತಿಯಾಗಿರ್ತಾರೆ. ಇವಾಗೆಲ್ಲ 10 ವರ್ಷಕ್ಕೆ 11 ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ. ಸೊ ಈ ಹಾರ್ಟ್ ಅಟ್ಯಾಕ್ ಏನಕ್ಕಪ್ಪ ಆಗುತ್ತೆ ಅಂದರೆ ಆಲ್ಮೋಸ್ಟ್ ಶುಗರ್ ಜಾಸ್ತಿ ತಿನ್ನೋದ್ರಿಂದ ಮತ್ತು ಜಂಕ್ food ತಿನ್ನೋದ್ರಿಂದ ಸೊ ಅವ್ರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಸೊ ಅವಾಯ್ಡ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನನ್ನ ಕಡೆಯಿಂದ ಎಲ್ಲ ಪೇರೆಂಟ್ಸ್ಗಳಿಗೂ ನನ್ನ ಕಡೆಯಿಂದ ಅದೊಂದು ರಿಕ್ವೆಸ್ಟು. ಸೊ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಬಟನ್ ಒತ್ತಿ ಪಕ್ಕದಲ್ಲಿ ಹಾಲ್ ಅಂತ ಬರುತ್ತೆ, ಹಾಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ಸು ಸೊ ನಿಮಗೆ ಬರುತ್ತೆ. ನನ್ನ ವೀಡಿಯೋಸ್ಗೆ ಕಮೆಂಟ್ ಮಾಡಿ ಹೇಗಿದೆ video, ಹೇಗೆ ಬರ್ತಾ ಇದೆ ಅಂತ. ಸೊ ಕೋಲ್ಡ್ ಬೇರೆ ಆಗಿಬಿಟ್ಟಿದೆ, ಹಾಕ್ಸಿ ಹಾಕಿ ಹಾಕ್ಸಿ ಹಾಕಿ ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಸೊ ನನಗೆ ಹನಿ ಖಾಲಿಯಾಗಿಬಿಟ್ಟಿತ್ತು ಅಂತೇಳಿ ಬರೀ ಅರ್ಧ ಸ್ಪೂನ್ ಅಷ್ಟೇ ನಾನು ಚಿಕ್ಕ ಸ್ಪೂನಲ್ಲಿ ಶುಗರ್ನ ಆ್ಯಡ್ ಮಾಡಿಕೊಂಡೆ. ಸೊ ಆ್ಯಡ್ ಮಾಡಿ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ ನನ್ನ ಮಗನಿಗೆ. ಅವನಿಗೆ ಈ ಜ್ಯೂಸ್ ಕುಡಿಯೋಕ್ಕಾಗಲ್ಲ, ಅಲರ್ಜಿ, ಬಟ್ ಏನು ಮಾಡೋಕ್ಕಾಗಲ್ಲ, ಕುಡಿತಾನೆ ಬೈಕೊಂಡು ಅಳ್ಕೊಂಡು ನನ್ನ ಬಲವಂತಕ್ಕೆ. ಸೊ ಯಾವುದೋ ಒಂದು ಇರುವೆ ಹೆವಿ ಕೋಳೆ ಕೊಡ್ತಾಯಿದೆ ನನಗಂತೂ, ಕೆರೆದು ಕೆರೆದು ಇಕ್ತಾಯಿದೆ. ಆಮೇಲೆ ನೋಡಿದ್ರೆ ಇಷ್ಟಪ್ಪ ಗಂಧೆ ಆಗೋಗ್ಬಿಟ್ಟಿತ್ತು. ಸೊ ಫೈನಲಿ ಜ್ಯೂಸ್ ಮಾಡಿಕೊಟ್ಟೆ. ಅವ್ನು ಬೈತಾ ಇದ್ದೀನಿ, ಅವ್ನು ನಂಗೆ ಬೇಡ ಅಂತಿದ್ದೆ, ನಾನು ಬೈತಾಯಿದ್ದೀನಿ, ಬಲವಂತ ಮಾಡಿ ಕುಡಿತಾಯಿದ್ದೀನಿ. ಕ್ಯಾಮ್ರಾ ಉಲ್ಟಾ ಹಾಕ್ಬಿಟ್ಟಿದ್ದೀನಿ ಗೈಸ್, ನೋಡಿ ಉಲ್ಟಾನೇ ನೋಡಿಬಿಡಿ, ಹೋಗಲಿ, ಏನು ಮಾಡೋಕ್ಕಾಗಲ್ಲ. ಸೊ video ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿನ್ನೆ ಬಸ್ಸಾರು ಮಾಡಿದ್ನಲ್ಲ, ಸೊ ಮಧ್ಯಾಹ್ನಕ್ಕೆ ಟಿಫನ್ ಊಟಕ್ಕೇನು ಮಾಡ್ಕೊಂಡಿಲ್ಲ, ಸಾರಿ ಊಟಕ್ಕೇನು ಮಾಡಿರಲಿಲ್ಲ, ಜ್ಯೂಸ್ ಕುಡಿದೆ. ಸೊ ಪಲ್ಯ ಇತ್ತು, ಕೋಸು ಪಲ್ಯ ವೇಸ್ಟ್ ಮಾಡಬಾರ್ದು ಅಂತೇಳಿ ಸೊ ಅದನ್ನೇ ಬಿಸಿ ಮಾಡಿ ತಿಂತಾಯಿದ್ದೀನಿ. ಸೊ ನೆಕ್ಸ್ಟು ಸಂಜೆ ಮೇಲೆ ಸ್ವಲ್ಪ ಮಳೆ ಬಂತು. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸೂರ್ಯ ಅದು ಯಾಕೋ ಹೆವಿ ಕೋಪ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ, ಹೆವಿ ಬಿಸಿಲಿತ್ತು. ಸೊ ಸಂಜೆ ಮೇಲೆ ಮಳೆ ಬಂತು. ಸೊ ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಮಳೆ ಬಂದಾಗ ಗಿಡಗಳೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಸಂಜೆ.